Doctor Sudhakar. ಇವತ್ತು ನಾವು ಮಾತಾಡ್ತಾ ಇರೋದು ವಾಟರ್ ಮೆಲನ್ ಸೀಡ್ಸ್, ಅಂದರೆ ಕಲ್ಲಂಗಡಿಕಾಯಿ ಬೀಜ, ಅಂದ್ರೆ ಒಣಗಿರುವಂಥ ಬೀಜಗಳು. ಈ ಕಲ್ಲಂಗಡಿಕಾಯಿ ಬೀಜ ಕಾಮನ್ ಆಗಿ nutrition ಎಷ್ಟಿದೆ ಅಂತ ನೋಡೋಣ. ಅಂದರೆ ವಾಟರ್ ಮೆಲನ್ ಸೀಡ್ಸ್ nutrition ಇದು ಹಂಡ್ರೆಡ್ ಗ್ರಾಮ್ ತೊಗೊಂಡ್ರೆ ನಮಗೆ ಎಷ್ಟು ಕ್ಯಾಲೋರೀಸ್ ಬರುತ್ತಪ್ಪ ಅಂದರೆ ಐದುನೂರ ಐವತ್ತು ಪ್ಲಸ್ ಕ್ಯಾಲೋರೀಸ್ ಬರುತ್ತೆ. ಅದರಲ್ಲಿ ನಿಮಗೆ ಮೇಜರ್ ಆಗಿರುವಂಥ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅಪ್ಪ ಅಂತಂದರೆ ಫ್ಯಾಟು, ಕಾರ್ಬೋಹೈಡ್ರೇಟು, ಪ್ರೋಟೀನು. ಅದರಲ್ಲಿ ನಿಮಗೆ ಫ್ಯಾಟು ನಲವತ್ತೇಳು ಪರ್ಸೆಂಟೇಜ್, ಅಂದರೆ ನಲವತ್ತೇಳು ಗ್ರಾಮು, ಹಂಡ್ರೆಡ್ ಗ್ರಾಮಿಗೆ ನಲವತ್ತೇಳು ಗ್ರಾಮು ಫ್ಯಾಟ್ ಇದೆ. ಆಮೇಲೆ ಇದು ಕೊಲೆಸ್ಟ್ರಾಲ್ ಇಲ್ಲದೆ ಇರುವಂಥ ಫ್ಯಾಟು. ಆಮೇಲೆ ಅದಾದ ನಂತರ ಇದರಲ್ಲಿ ಕಾರ್ಬೋಹೈಡ್ರೇಟ್ ಅಂದರೆ ಹದಿನೈದು ಗ್ರಾಮ್ ಇದೆ. ಆಮೇಲೆ ಇದರಲ್ಲಿ ಪ್ರೋಟೀನ್ ಅಂದರೆ ಇಪ್ಪತ್ತೊಂಬತ್ತು ಗ್ರಾಮ್ ಇದೆ. ನೋಡಿ, ಇದರಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ ಪ್ರೋಟೀನ್, ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಗ್ರಾಮ್ ಇದೆ. ಆ ನಂತರ ಇವೆಲ್ಲ ಮೈಕ್ ಮ್ಯಾಕ್ರೋ ಆಯಿತು. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಪ್ಪ ಅಂದರೆ ಕಾಪರ್ ಇದೆ, ಆಮೇಲೆ ಕ್ಯಾಲ್ಶಿಯಂ ಇದೆ, ಆಮೇಲೆ ಐರನ್ ಇದೆ, ಆಮೇಲೆ ಜಿಂಕ್ ಇದೆ, ಆಮೇಲೆ ಮ್ಯಾಗ್ನೀಸ್ ಮ್ಯಾಗ್ನೀಷಿಯಮ್ ಇದೆ, ಮ್ಯಾಗ್ನೀಸ್ ಇದೆ, ಆಮೇಲೆ ವಿಟಾಮಿನ್ ವಿಟಾಮಿನ್ ಬಿ ಇದೆ. ಈ ಥರ ವಿಟಾಮಿನ್ಸ್ಗಳೆಲ್ಲ ಇದರಲ್ಲಿ ತುಂಬ ಮ್ಯಾಕ್ರೋ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸು ತುಂಬ ಇದ್ದಾವೆ. ಯಾವುದರಲ್ಲಿ? ವಾಟರ್ ಮೆಲನ್ ಸೀಡ್ಸಲ್ಲಿ. ಕಾಮನ್ ಆಗಿ ವಾಟರ್ ಮೆಲನ್ ಸೀಡ್ಸಿಂದ ನಮಗೇನು ಉಪಯೋಗಗಳಂತ ನೋಡೋಣ ನಾವು. ಇದು ಕಾಮನ್ ಆಗಿ ಈ ಏನು ಸೀಡ್ಸ್ ಇದಾವಲ್ಲ, ಅಂದರೆ ಈ ಒಂದು ಡ್ರೈ ಫ್ರೂಟ್ಸ್ ಕೆಟಗರಿ ಸೇರಿಸ್ಬೋದು ಇವನ್ನೆಲ್ಲ. ಈ ಡ್ರೈ ಫ್ರೂಟ್ಸ್ ಏನಿದಾವಲ್ಲ ಅವು ತುಂಬ ಎನರ್ಜಿ ಕೊಡುವಂಥದ್ದು, ತುಂಬ ಎನರ್ಜಿ. ಅವ್ರ ಕ್ಯಾಲೋರೀಸ್ ಎಲ್ಲ ಫೈವ್ ಫಿಫ್ಟಿ ಫೈವ್ ಹಂಡ್ರೆಡ್ ಮೇಲೆ ಇದ್ದಾವೆ, almost four hundred to five hundred. ಹಾಗಾಗಿ ಶಕ್ತಿ ತುಂಬ ಇರ್ತವೆ ಇವುಗಳು. ಹಾಗಾಗಿ ಇವುಗಳನ್ನು ಜಾಸ್ತಿ ತಿನ್ಲಿಕ್ಕಾಗಲ್ಲ. ಆಮೇಲೆ ಇವುಗಳನ್ನು ಒಂದು ಚಮಚನೋ ಎರಡು ಚಮಚನೋ ಹುರಿದಾದ್ರೂ ತಿನ್ಬೋದು, ಇಲ್ಲಪ್ಪ ಅಂತಂದರೆ ನೀರಲ್ಲಿ ನೆನೆಸಿ ಆದರೂ ತಿನ್ಬೋದು. ತಿನ್ನೋದ್ರಿಂದ ಏನೇನು ಪ್ರಯೋಜನಗಳಿದೆ ಅಂತ ನಾವು ನೋಡೋಣ. ಈ ವಾಟರ್ ಮೆಲನ್ ಸೀಡ್ಸನ್ನ ರೆಗ್ಯುಲರ್ ಆಗಿ ತೊಗೊಂಡ್ರೆ ನಮಗೇನೆಲ್ಲ ಪ್ರಯೋಜನಗಳಾಗ್ಬೋದು ಅಂದರೆ, ಮೊಟ್ಟ ಮೊದಲನ ಪ್ರಯೋಜನಪ್ಪ ಅಂದರೆ ವಾಟರ್ ಮೆಲನ್ ಸೀಡ್ಸು ಅದ್ಭುತವಾಗಿ ಒಂದು ಒಂದು ಹೃದಯದ ಕೆಲಸಗಳನ್ನು ಮಾಡ್ಕೊಳ್ಳೋಕ್ಕೆ ಅದ್ಭುತವಾಗಿ ಒಂದು ಹಾರ್ಟ್ ಹೆಲ್ತಿಗೆ ಇದು ತುಂಬ ಒಳ್ಳೆಯದು. ಹಾಗಾಗಿ ಇದನ್ನು ನಾವು ದಿನನಿತ್ಯ ಸೇವಿಸಿದರೆ ಹಾರ್ಟ್ ಹೆಲ್ತ್ ಕೂಡ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮೇನ್ ಆಗಿಯಪ್ಪ ಅಂತಂದರೆ ಬ್ರೈನ್ ಫಂಕ್ಷನ್ಸ್ ಕೂಡ ಇದರಲ್ಲಿ ಹೇಗಿದೆಯಪ್ಪ ಅಂದರೆ, ಬ್ರೈನ್ ಫಂಕ್ಷನ್ಸು ಏನು ಒಂದು ಕಾನ್ಸಂಟ್ರೇಷನ್ ಆಗಿರ್ಬೋದು, ಇಲ್ಲ ಒಂದು ಡಿಪ್ರೆಸ್ಡ್ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಒಂದು ಲವಲವಿಕೆ ಆಗಿ ಇರೋದಾಗಿರ್ಬೋದು, ಒಂದು ಮೂಡ್ ಚೆನ್ನಾಗಿ ಆಗಿರ್ ಆಗಿರ್ಬೋದು, ಇಲ್ಲಪ್ಪ ಅಂತಂದರೆ ಮೆಮೊರಿ ರಿಲೇಟೆಡ್ ಆಗಿರ್ಬೋದು, ಅಂದರೆ ಮೆಮೊರಿ ಪವರು ಜಾಸ್ತಿ ಆಗೋದಾಗಲಿ, ಕಾನ್ಸಂಟ್ರೇಷನ್ ಪವರ್ ಜಾಸ್ತಿ ಆಗೋದಾಗಲಿ, ಇದರಲ್ಲಿ ಏನಿದೆಯಪ್ಪ ಅಂತಂದರೆ ವಾಟರ್ಮೆಲನ್ ಸೀಡ್ಸಲ್ಲಿ ಈ ಥರದ್ದು ಬ್ರೈನ್ ಫಂಕ್ಷನ್ನ ಒಂದು ಬೂಸ್ಟ್ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅದಾದ ನಂತರ ಇದರಲ್ಲಿ ಮೇನ್ ಆಗಿಯಪ್ಪ ಅಂತಂದರೆ ಮೇಲ್ ಹಾರ್ಮೋನ್ ಅಂದರೆ ಈ ಒಂದು ಈ ಒಂದು ಯಾರು ಪುರುಷರಲ್ಲಿ ಪುರುಷರಲ್ಲಿ ಲೈಂಗಿಕ ಸಾಮರ್ಥ್ಯವನ್ನು ಹೆಚ್ಚು ಮಾಡಲಿಕ್ಕೆ ಇದು ತುಂಬ ಸಹಕಾರಿಯಾಗಿದೆ. ಅಂದರೆ ಯಾವುದೇ ಒಂದು ವೈವಾಹಿಕ ಜೀವನದಲ್ಲಿ ಒಂದು ಲೈಂಗಿಕ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ಕೊಳ್ಳೋಕ್ಕೆ ಇದನ್ನು ರೆಗ್ಯುಲರ್ ಆಗಿ ಬಳಸ್ಕೊಂಡು ಬಂದರೆ ಒಂದು ಅದ್ಭುತವಾಗಿ ಇದು ಲೈಂಗಿಕ ಸಾಮರ್ಥ್ಯನ ಹೆಚ್ಚಿಸ್ಕೋಬೋದು. ಅದಾದ ನಂತರ ಇದರಲ್ಲಿ ಆಮೇಲೆ ಕ್ಯಾಲ್ಶಿಯಮ್ಮು ಮತ್ತು ಐರನ್ನು, ಆಮೇಲೆ ಫಾಸ್ಫರಸ್ಸು, ಇದು ಜಿಂಕ್ ಆಗಲಿ, ಇವುಗಳೆಲ್ಲ ಇರೋದ್ರಿಂದ ಹೇಗಿದೆಯಪ್ಪ ಅಂತಂತಂದರೆ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಸ್ಕಿನ್ ಹೆಲ್ತು ಸ್ಕಿನ್ ಹೆಲ್ತು ಬಹಳ ಇಂಪಾರ್ಟೆಂಟ್ ಇದು. ಅದಾದ ನಂತರ ಯಾವುದು ಈ ಬೋನು ಬೋನ್ ಆಗಲಿ ಇಲ್ಲ ಟೀತ್ ಆಗಲಿ, ಅಂದರೆ ಹಲ್ಲುಗಳಾಗಲಿ ಮೂಳೆಗಳಾಗಲಿ, ಅವುಗಳು ಭಾಳ ದಷ್ಟಪುಷ್ಟವಾಗಿರ್ತವೆ. ಅಂದರೆ ಅವು ಒಂದು ವಯಸ್ಸಾದ ನಂತರ ಆ ಬೋನ್ ಡೆನ್ಸಿಟಿ, ಆ ಬೋನಿನ ಒಂದು ವೇಟ್ನ ಕಳ್ಕೊಳ್ತಾ ಇರ್ತವೆ. ಅಂದರೆ ಅದರ ಸಾಮರ್ಥ್ಯ ಕಮ್ಮಿ ಆಗ್ತಾ ಇರುತ್ತೆ. ಅಂಥದ್ದನ್ನು ಕೂಡ ಇದನ್ನು ತಡೆಯುವಂಥ ಶಕ್ತಿ ಬೋನ್ ಬೋನ್ ಸ್ಟ್ರೆಂಥನಿಂಗ್ ಆಗುತ್ತೆ. ಆಮೇಲೆ ಹಲ್ಲುಗಳು ಕೂಡ ಸ್ಟ್ರೆಂಥನಿಂಗ್ ಆಗುತ್ತೆ ಇವುಗಳನ್ನು ರೆಗ್ಯುಲರ್ ಆಗಿ ಬಳಸೋದ್ರಿಂದ. ಆಮೇಲೆ ಇವುಗಳನ್ನು ಬಳಸೋದ್ರಿಂದ ಹೇಗಾಗುತ್ತಪ್ಪ ಅಂದರೆ ಈ ಏರ್ ಗ್ರೋತ್ ಕೂಡ ತುಂಬ ಚೆನ್ನಾಗಿದೆ. ಏರ್ ಗ್ರೋತ್ ಆಗ್ಬೋದು, ಆಮೇಲೆ ಈ ನೇಲ್ಸ್ ಗ್ರೋತ್ ಆಗ್ಬೋದು, ಅದು ಕೂಡ ತುಂಬ ಅದ್ಭುತವಾಗಿ ಇದು ಏನು ಮಾಡುತ್ತಪ್ಪ ಅಂತಂದರೆ ಏರ್ ಗ್ರೋತಿಗೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಇದರಲ್ಲಿ ಸಾಕಷ್ಟು ಫೈಬರ್ ಇದೆ. ಫೈಬರ್ ಇರೋದ್ರಿಂದ ಏನಾಗ್ತಾ ಇದೆಯಪ್ಪ ಅಂದರೆ ಯಾವುದೇ ಒಂದು ಒಂದು ಡೈಜೆಸ್ಟಿವ್ ಟ್ರ್ಯಾಕಲ್ಲಿ ಬರುವಂಥ ಯಾವುದೇ ತೊಂದರೆಗಳಾಗಲಿ, ಅಂದರೆ ಹೊಟ್ಟೆ ಉಬ್ಬರ, ಹಶ್ವಾಗದೇ ಇರೋದು, ಇಲ್ಲ ಮಲಬದ್ಧತೆ, ಈ ಥರದ್ದು ಗ್ಯಾಸು, ಈ ಥರದ್ದೆಲ್ಲ ಪ್ರಾಬ್ಲಮ್ಗಳಿಗೂ ಅದ್ಭುತವಾಗಿ ಇದು ಒಂದು ಏನಾಗುತ್ತಪ್ಪ ಅಂದರೆ ಒಂದು ಚೆನ್ನಾಗಿ ಹೆಲ್ಪ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವುಗಳನ್ನು ರೆಗ್ಯುಲರ್ ಆಗಿ ತಿನ್ಕೊಂಬಂದರೆ ಈ ಥರ ಒಂದು ಡೈಜೆಸ್ಟಿವ್ ಟ್ರ್ಯಾಕ್ ಕೂಡ ತುಂಬ ಹೆಲ್ಪ್ ಹೆಲ್ಪ್ಫುಲ್ ಆಗಿದೆ ಇದು ಕೂಡ. ಅದಾದ ನಂತರ ಇವುಗಳನ್ನು ರೆಗ್ಯುಲರ್ ಆಗಿ ಒಂದೆರಡು ಚಮಚ ನೀರಲ್ಲಿ ಹಾಕಿ ತಿನ್ನೋದ್ರಿಂದ ಈ ಡಯಾಬಿಟೀಸ್ ಪೇಷಂಟ್ಗಳಿಗೆ, ಎಸ್ಪೆಷಲಿ ಡಯಾಬಿಟೀಸ್ ಪೇಷಂಟ್ಗಳಿಗೆ ಶುಗರ್, ಇದರಲ್ಲಿ ಶುಗರ್ ತುಂಬ ಕಮ್ಮಿ. ಹಾಗಾಗಿ ಕಾಮನ್ ಆಗಿ ಎಲ್ಲ ಯಾವುದು ಈ ಸೀಡ್ಸ್ ಆಗಲಿ ಡ್ರೈ ಫ್ರೂಟ್ಸ್ ಆಗಲಿ ಕಾಮನ್ ಆಗಿ ಕಮ್ಮಿನೇ ಇರುತ್ತೆ ಶುಗರು. ಆಮೇಲೆ ಅದರಲ್ಲಿ ವಿಟಮಿನ್ಸು, ಮಿನರಲ್ಸು ಮತ್ತು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸು, ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಇವು ಸಾಕಷ್ಟು ಜಾಸ್ತಿ ಇರ್ತವೆ ಈ ಡ್ರೈ ಫ್ರೂಟ್ಸ್ಗಳಲ್ಲಿ. ಹಾಗಾಗಿ ಇವುಗಳನ್ನು ತಗೊಳ್ಳೋದ್ರಿಂದ, ಇವನ್ನ ನಿಯಮಿತವಾಗಿ ಆಹಾರದಲ್ಲಿ ಬಳಸೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಶುಗರ್ನ ಅದ್ಭುತವಾಗಿ ಕಂಟ್ರೋಲ್ ಮಾಡ್ಬೋದು. ಅಂದರೆ ಈ ಈ ಇವು ಈ ಸೀಡ್ಸ್ ತಿಂತಾನೆ ಮತ್ತೆ ಎಲ್ಲವನ್ನು ಮಾಡಬೇಕು.
ಬೇರೆ ಅಲ್ಲ, ಬರೀ ಸೀಡ್ಸ್ ತಿಂದು ನಾವು ಶುಗರ್ ತಿಂದರೆ ಆಗಲ್ಲ. ಸೀಡ್ಸ್ ಜೊತೆಗೆ ಅದ್ಭುತವಾಗಿ ಬೇರೆದೆಲ್ಲ ಮಾಡಿದಾಗ ಅದ್ಭುತವಾಗಿ ಕಂಟ್ರೋಲ್ ಬರಲಿಕ್ಕೆ ತುಂಬ ಹೆಲ್ಪ್ ಮಾಡ್ತವೆ ವಾಟರ್ ಮೆಲನ್ ಸೀಡ್ಸು. ಆಮೇಲೆ ಇಲ್ಲಿ ಫಾಸ್ಫರಸ್ ಆಗಿರ್ಬೋದು, ಇವುಗಳೆಲ್ಲ ಇರೋದ್ರಿಂದ ಬಿ ಪಿ ಕೂಡ ಒಂದು ಕಂಟ್ರೋಲಿಗೆ ಬರುವಂಥ ಸಾಧ್ಯತೆಗಳು ಇದರಲ್ಲಿ ತುಂಬ ಜಾಸ್ತಿ. ಹಾಗಾಗಿ ಬಿ ಪಿ ಪೇಷಂಟ್ ಕೂಡ ರೆಗ್ಯುಲರ್ ಆಗಿ ಇದನ್ನು ತಿನ್ಬೋದು. ಹಾಗಾಗಿ ಇದರಲ್ಲಿ ಏನಪ್ಪ ಅಂದರೆ ನರಗಳ ಶಕ್ತಿ ಆಗಲಿ, ಮಸಲ್ಗಳು ಅಂದರೆ ಈ ಮಾಂಸಖಂಡಗಳ, ಯಾಕಂದರೆ ಇಲ್ಲಿ ಪ್ರೋಟೀನು ಜಾಸ್ತಿ ಇದೆ. ಹಾಗಾಗಿ near twenty nine or thirty ಗ್ರಾಮ್ವರೆಗೂ protein ಇರುತ್ತೆ ಇಲ್ಲಿ. ಪ್ರೋಟೀನ್ ಇರೋ ಇರೋದ್ರಿಂದ ಏನಾಗುತ್ತಪ್ಪ ಅಂದರೆ ಈ ಯಾರು ಜಿಮ್ಗೆ ಹೋಗ್ತಿರ್ತಾರ ಅಂಥವ್ರಿಗೆಲ್ಲ ಭಾಳ ಒಳ್ಳೆಯದು. ಆಮೇಲೆ ಪ್ರೋಟೀನ್ ಪೌಡ್ರ್ ಆಗಿ ತೊಗೊಳೋದು ಕೂಡ, ಇದನ್ನು ಪೌಡ್ರ್ ಮಾಡಿಕೊಂಡು ಹಾಲಲ್ಲಿ ಕಲಿಸ್ಕೊಂಡು ತೊಗೋಬೋದು. ಇದು ಒಂದೇನೆ ತೊಗೋಬೋದು, ಇಲ್ಲಾಂದರೆ ಕಾಂಬಿನೇಷನ್ ಸೀಡ್ಸ್ ತೊಗೋಬೋದು, ಇಲ್ಲ ಕಾಂಬಿನೇಷನ್ ಡ್ರೈ ಫ್ರೂಟ್ಸ್ ಮಾಡಿಕೊಂಡು ಒಂದು ಚಮಚ ಇಲ್ಲ ಎರಡು ಚಮಚ ಹಾಕ್ಕೊಂಡು ಹಾಲಲ್ಲಿ ಇದನ್ನು ತೊಗೊಳೋದ್ರಿಂದ ಕೂಡ ಮಸಲ್ ಪವರು ಚೆನ್ನಾಗಿರುತ್ತೆ. ಹಾಗಾಗಿ ಇದು ಒಂದಂತಂತ ಒಂದಂತಲ್ಲ, ಎಲ್ಲ ಒಂದು ಕಣ್ಗಳ ಕಣ್ಗಳ ಒಂದು ಪವರ್ ಚೆನ್ನಾಗಿರುತ್ತೆ. ಹಾಗಾಗಿ ಕಣ್ಗಳ ಒಂದು ದೃಷ್ಟಿ ಕೂಡ ಚೆನ್ನಾಗಾಗುತ್ತೆ. ಈ ಒಟ್ಟಾರೆ ಇದು ಹೇಗಿದೆಯಪ್ಪ ಅಂದರೆ ಇಮ್ಯುನಿಟಿ ಬೂಸ್ಟರ್ ಕೂಡ ಇದು ಕಂಪ್ಲೀಟ್ಲಿ. ಏನೇ ನಮ್ಗೆ ಇನ್ಫೆಕ್ಷನ್ ಬರೋದಾಗಲಿ ಅವುಗಳನ್ನು ತಡೆಗಟ್ಟೋದ್ರಲ್ಲಿ ಇದು ತುಂಬ ಸಹಕಾರಿ. ಹಾಗಾಗಿ ಇದು ಏನಪ್ಪ ಅಂದ್ರೆ ಒಂಥರ ಸೂಪರ್ ಫುಡ್ ಅಂತ ಹೇಳ್ಬೋದು. ಕಾಮನ್ ಆಗಿ ಎಲ್ಲ ಸೀಡ್ಸ್ಗಳು ಒಂದೇ ಥರನಾದಂಥ ಒಂದು ಗುಣಲಕ್ಷಣಗಳು ಹೊಂದಿದಾವೆ. ಏನು, ಪ್ರೋಟೀನ್ ಜಾಸ್ತಿ ಇದೆ, ಫ್ಯಾಟ್ ಜಾಸ್ತಿ ಇದೆ, ಕಾರ್ಬೋಹೈಡ್ರೇಟು ಕಮ್ಮಿ ಇದೆ, ಆಮೇಲೆ ಶುಗರ್ ತುಂಬ ಕಮ್ಮಿ ಇದೆ, ಆಮೇಲೆ ಏನು ಫೈಬರ್ ಕೂಡ ಜಾಸ್ತಿ ಇದೆ. ಆಮೇಲೆ ಎಲ್ಲ ಆರ್ಗನ್ಗಳಿಗೂ ಕಾಮನ್ ಆಗಿ ಹಾರ್ಟ್ ಇರ್ಬೋದು, ಹಾರ್ಟ್ ಹೆಲ್ತ್ ಚೆನ್ನಾಗಿ ಮಾಡ್ತದೆ. ಆಮೇಲೆ ಹೇರ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ಆ ಹೇರ್ ಮತ್ತು ಸ್ಕಿನ್ ಹೆಲ್ತ್ಗೆ ಒಂದು ಪ್ರಮೋಟ್ ಮಾಡ್ತದೆ ಚೆನ್ನಾಗಿ. ಆಮೇಲೆ ಏನಾದರೂ ಜಿ I T ಟ್ರ್ಯಾಕಲ್ಲಿ ಬರುವಂಥ ಕಾನ್ಸ್ಟಿಪೇಷನ್ ಆಗಿರ್ಬೋದು, ಅವುಗಳಲ್ಲಿ ಮಲಬದ್ಧತೆ ಅವುಗಳನ್ನು ಕೂಡ ಇದು ಫೈಬರ್ ಇರೋದ್ರಿಂದ ಅದಕ್ಕೆ ಕೂಡ ಸಹಕಾರಿಯಾಗಿದೆ. ಆಮೇಲೆ ಇಲ್ಲಿ ಸಾಕಷ್ಟು ಪ್ರೋಟೀನು, ಕ್ಯಾಲ್ಶಿಯಮ್ಮು ಈ ಥರ ಎಲ್ಲ ಇರೋದ್ರಿಂದ ಮೂಳೆ ಆಗಿರ್ಬೋದು ಮತ್ತು ಮೂಳೆ ಜೊತೆಗೆ ಮಾಂಸಖಂಡಗಳಿಗೆ ಕೂಡ ತುಂಬ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಒಟ್ಟಾರೆ ಒಂದು ಒಳ್ಳೆ ಫುಡ್ ಅಂತ ಹೇಳ್ಬೋದು ಇದನ್ನು. ಹಾಗಾಗಿ ಇಮ್ಯುನಿಟಿ ಬೂಸ್ಟರ್ ಅಂತಲೂ ಇದನ್ನು ಯೂಸ್ ಮಾಡ್ಬೋದು, ಆಮೇಲೆ ಪ್ರೋಟೀನ್ ಪೌಡರ್ ಅಂತಲೂ ಯೂಸ್ ಮಾಡ್ಬೋದು. ಹಾಗಾಗಿ ಇದನ್ನು ದಿನನಿತ್ಯ ಬಳಕೆ ಮಾಡಿದರೆ ತುಂಬ ಆರೋಗ್ಯ ಪ್ರಯೋಜನಗಳು, ಇಷ್ಟೊಂದು ಆರೋಗ್ಯ ಪ್ರಯೋಜನಗಳು ಇರೋದ್ರಿಂದ ಇದನ್ನು ದಿನನಿತ್ಯ ಬಳಕೆ ಮಾಡೋದು ತುಂಬ ಒಳ್ಳೆಯದು. Okay friends.